ಇಂದು ಎಲ್ಲೆಡೆ ಕಾಂತಾರ ಸಿನಿಮಾದ ಹವಾನೆ ಜೋರಾಗಿದೆ ಕಾಂತಾರ ಸಿನಿಮಾದಲ್ಲಿ ಪ್ರಮುಖ ಹೈಲೈಟ್ ತುಳುನಾಡಿನ ದೈವಾರಾಧನೆ ತುಳುನಾಡಿನ ಪ್ರಮುಖ ದೈವಗಳಲ್ಲಿ ಒಂದಾಗಿರುವಂತಹ ಪಂಚುರ್ಲಿಯ ಕಥೆಯನ್ನೇ ಮುಖ್ಯವಾಹಿನಿಗೆ ಕಾಂತಾರ ಚಿತ್ರಕಥೆ ಹಣೆದಿದೆ ಪಂಚುರ್ಲಿ ದೈವದ ಪ್ರಮುಖ ಆಕರ್ಷಣೆ ಅದರ ಮುಖವಾಡವಾಗಿತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪುನಚ್ಚಾದ ಯಕ್ಷಗಾನ ಕಲಾವಿದರೊಬ್ಬರು ಗೆರಟಿಯಲ್ಲಿ ಪಂಚುರ್ಲಿ ಮುಖವಾಡವನ್ನು ತಯಾರಿಸುವ ಮೂಲಕ ತಮ್ಮ ಕಲಾ ಪ್ರೌಢಿಮೆ ಮೆರೆದು ಸುದ್ದಿಯಲ್ಲಿದ್ದಾರೆ ಬಂಟ್ವಾಳ ತಾಲೂಕಿನ ಪುನಚ್ಚ ಗ್ರಾಮದ ಅಜ್ಜೇರು ನಿವಾಸಿ ಸಚ್ಚಿದಾನಂದ ಪ್ರಭು ಗೆರಟಿಯಲ್ಲಿ ಪಂಚುರ್ಲಿ ಮುಖವಾಡ ತಯಾರಿಸಿದ ಕಲಾವಿದರಾಗಿದ್ದಾರೆ ಯಕ್ಷಗಾನದಲ್ಲಿ ವಿದೂಷಕನ ಪಾತ್ರ ನಿರ್ವಹಿಸ್ತಾ ಇರುವ ಸಚಿದಾನಂದ ಪ್ರಭು ತಮ್ಮ ಬಿಡುವಿನ ಸಮಯದಲ್ಲಿ ಗೆರಟಿಯಲ್ಲಿ ಕಲಾಕೃತಿಗಳನ್ನು ಮಾಡಿ ಮಾರಾಟ ಮಾಡುವ ವೃತ್ತಿಯಲ್ಲೂ ತೊಡಗಿಸಿಕೊಂಡಿದ್ದಾರೆ ಗೆರಟಿಯನ್ನು ಬಳಸಿಕೊಂಡು ಇಂದು ಹಲವಾರು ವಿವಿಧ ರೀತಿಯ ಕಲಾಕೃತಿ ಮತ್ತು ಗೃಹೋಪಯೋಗಿ ವಸ್ತುಗಳನ್ನು ತಯಾರಿಸುತ್ತಿದ್ದಾರೆ ಇದರಿಂದ ಕೊಂಚ ಭಿನ್ನವಾಗಿರಬೇಕೆಂದು ಸಚಿದಾನಂದ ಪ್ರಭು ಗೆರಟಿಯನ್ನು ಬಳಸಿಕೊಂಡು ಶಂಕ ದ್ವೀಪ ಶಂಕ ದೀಪ ದೊಡ್ಡ ದೀಪ ಮೊದಲಾದ ವಸ್ತುಗಳನ್ನು ತಯಾರಿಸಿ ಗಮನ ಸೆಳೆದಿದ್ದಾರೆ ಆದರೆ ಈ ಎಲ್ಲಾ ಕಲಾಕೃತಿಗಳಲ್ಲಿ ಅವರು ಇತ್ತೀಚೆಗೆ ತಯಾರಿಸಿದ ಪಂಚುರ್ಲಿ ದೈವದ ಮುಖವಾಡ ಎಲ್ಲರ ಗಮನ ಸೆಳೆದಿದೆ ಹಂದಿಯ ತಲೆಯ ಮಾದರಿಯಲ್ಲಿರುವ ಪಂಚುರ್ಲಿ ದೈವದ ಮುಖವಾಡ ಕಲಾವಿತನಿಗೆ ಆಕರ್ಷಣೆಯಾಗಿ ಕಂಡುಬಂದ ಹಿನ್ನೆಲೆಯಲ್ಲಿ ಗೆರಟಿಯನ್ನು ಉಪಯೋಗಿಸಿ ಯಾಕೆ ಈ ಮುಖವಾಡವನ್ನು ಮಾಡಬಾರದು ಎನ್ನುವ ಯೋಚನೆ ಮೂಡಿತು ಅದರಂತೆ ಕಾರ್ಯಪ್ರವೃತ್ತರಾಗಿದ್ದ ಸಚ್ಚಿದಾನಂದ ಪ್ರಭು ನಿರಂತರ ಎರಡು ತಿಂಗಳ ಕಾಲ ಶ್ರಮವಹಿಸಿ ಅದ್ಭುತವಾಗಿ ಪಂಚುರ್ಲಿ ದೈವದ ಮುಖವಾಡ ತಯಾರಿಸಿದ್ದಾರೆ ಈ ಪಂಚುರ್ಲಿಯ ಮುಖವಾಡವನ್ನು ಪ್ರದರ್ಶನಕ್ಕಾಗಿಯೂ ಕೊಂಡೊಯ್ತಾರೆ ಆ ಸಂದರ್ಭದಲ್ಲಿ ಇದನ್ನು ವೀಕ್ಷಣೆ ಮಾಡಲು ಬಂದ ಜನ ಕಾಲಲ್ಲಿದ್ದ ಚಪ್ಪಲಿ ತೆಗೆದು ನಮಸ್ಕರಿಸಿದ ಹಲವು ಘಟನೆಗಳು ಇದೆ ಎಂತಾರೆ ಕಲಾವಿದರಾದ ಸಚಿದಾನಂದ ಅಂದರೆ ಈ ದೀಪವನ್ನು ಎಲ್ಲರೂ ಮಾಡುವುದಿಲ್ಲ ಅದು ದೇವಸ್ಥಾನದಲ್ಲಿ ನಾವೆಲ್ಲ ಒಳಗೆ ಗರ್ಭಗುಡಿ ಹತ್ತಿರ ಹೋಗುವಾಗಲೇ ಒಂದು ಎತ್ತರದ ದೀಪವನ್ನು ಇಟ್ಟಿರ್ತಾರೆ ಅದನ್ನು ನೋಡಿದ ಕೂಡಲೇ ಇಂಥದ್ದೊಂದು ಮಾಡಬೇಕು ಎನ್ನುವಂಥ ಭಯಕೆ ಆಯಿತು ನನ್ನ ಮನಸ್ಸಿನಲ್ಲಿ ಅದು ಯಾರು ಮಾಡಲಿ ಮಾಡಲಿಲ್ಲ ಶೋರಿಗೆ ಹಾಗೆ ಅದರ ಕೆಲಸ ಪೂರ್ತಿ ಆಗಬೇಕಷ್ಟೇ ಇನ್ನು ಅದೊಂದು ಸಾಧಾರಣ ಮೂರು ತಿಂಗಳು ಆಗ್ತದೆ ಹಾಗೆ ಮತ್ತೆ ಅದನ್ನು ಮಾಡಿದೆ ಅದೇ ರೀತಿಯ ಮುಗ ಎನ್ನುವಂಥದ್ದು ಕೂಡ ಪಂಜುರ್ಲಿ ದೈವದ ಮುಗ ಭಾಳ ಚೆಂದ ಅದು ನೋಡಲಿಕ್ಕೆ ಅದು ಒಂದು ಕಲ್ಪನೆ ಬಂತು ಹಾಗೆ ಒಂದು ಅದರಲ್ಲಿ ಒಂದು ಹತ್ತು ಇಪ್ಪತ್ತು ಗೆರಟೆಗಳನ್ನು ಸೇರಿಸಿ ಒಂದು ಮಾಡಿದೆ ಅದು ಸಹ ಒಂದು ಎರಡು ತಿಂಗಳು ಆಗಿದೆ ಅದಕ್ಕೆ ಕೆಲಸ